Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಇರುವಂಥ ಈ ಸಮಸ್ಯೆಗಳನ್ನು ಪಕ್ಕಕ್ಕಿಟ್ಬಿಟ್ಟು ಯಾವಾಗಲೂ ಅಷ್ಟೇ ನಮಗೆ ಸಂತೋಷವಾಗಿ ಇರಬೇಕು ಅಂತ ನಾವು ಬಯಸ್ತೀವಿ. ಆದರೂ ಇದು ಯಾಕೋ ಕಷ್ಟಗಳು ಅನ್ನೋದು ನೆನಪು ಮಾಡ್ತಾನೆ ಇರುತ್ತೆ. ಸಂತೋಷವಾಗಿ ನಾವು ಇರೋದಕ್ಕೆ ಇದು ಬಿಡ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ತಪ್ಪದೆ ಶುಕ್ರವಾರದ ದಿನ ತುಂಬ ಈಸಿಯಾಗಿ ಸರಳ ವಿಧಾನದಲ್ಲೇ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ಮಹಾಲಕ್ಷ್ಮಿ ಯಾವಾಗಲೂ ಅಷ್ಟೇ ಈ ಸಣ್ಣ ಪರಿಹಾರಗಳು ಈಗ ತಿಳಿಸುವಂಥದ್ದಿದೆ ನೋಡಿ, ಅದರಲ್ಲಿ ನಿಜವಾಗ್ಲೂ ತಾಯಿನೇ ನೆಲೆಸಿದಾಳೆ ಅಂತ ಹೇಳಬಹುದು. ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಮನುಷ್ಯನಿಗೆ ಬರುವಂಥ ಕಷ್ಟಗಳು ಶಾಶ್ವತ ಆಗಿರೋದಿಲ್ಲ. ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ರೀತಿಯ ಪರಿಹಾರಗಳು ಅನ್ನೋದಿದೆ. ಯಾರು ಈ ಪರಿಹಾರಗಳನ್ನು ತಿಳ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ಮುಖ್ಯವಾಗಿ ನಾವು ನೆಮ್ಮದಿಯಾಗಿ ಇರಬಹುದು, ಧನಾಕರ್ಷಣೆ ಅನ್ನೋದು ಆಗುತ್ತೆ, ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡಬಹುದು. ನಮಗೆ ಸಮಸ್ಯೆಗಳು ಅನ್ನೋದು ಯಾವ ರೀತಿ ಬರುತ್ತೆ ಅಂದರೆ ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಯಾಕಂದರೆ ನಮ್ಮ ಮನೆಗೆ ನಮ್ಮ ಸಂಬಂಧಿಕರು ತುಂಬ ಹತ್ತಿರದವರೇ ಬರ್ತಾರೆ ಬರ್ತಾರೋ ಅಥವಾ ಫೋನಲ್ಲೇ ಮಾತಾಡ್ತಾರೋ, ನಾವು ಏನಾದರೂ ಹೊಸ್ದಾಗಿ ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ತಗೊಳ್ಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಅಥವಾ ಇನ್ನೇನೋ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಇದಕ್ಕೋಸ್ಕರ ಅಂತ ಹೇಳಿದ್ರೆ ಸಾಕು, ಇವ್ರಿಗೆ ಎಲ್ಲ ರೀತಿಯಲ್ಲೂ ದುಡ್ಡು ಕಾಸು ಚೆನ್ನಾಗಿದೆ, ನಮಗೆ ಕೊಡಬೇಕು ಅಂದರೆ ಇವ್ರ ಕಷ್ಟ ಈ ರೀತಿ ಅಂತ ಹೇಳ್ಕೊಳ್ತಾರೆ. ಸಂಬಂಧಿಕರ ಬಗ್ಗೆ ನಮ್ಗೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಒಳ್ಳೆಯ ಅಭಿಪ್ರಾಯ ಇರೋದೇ ಇಲ್ಲ, ಮೇಲ್ನೋಟಕ್ಕೆ ಮಾತ್ರ ಚೆನ್ನಾಗಿರ್ತಾರೆ ಅನ್ನುವ ಭಾವನೆ ಇರುತ್ತೆ. ಆದರೆ ಇದೇ ಮನಸ್ಥಿತಿ ಅನ್ನೋದು ಎಲ್ರಿಗೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಜನ ತುಂಬ ಪ್ರೀತಿಯಿಂದ ಕೂಡ ಇರ್ತಾರೆ, ಒಗ್ಗಟ್ಟಿನಿಂದ ಕೂಡ ಇರ್ತಾರೆ. ಆದರೆ ಈ ರೀತಿ ಯಾಕಾಗುತ್ತೆ ಅಂದರೆ ನಮ್ಮ ಬಗ್ಗೆ ತುಂಬ ಕೆಟ್ಟದ್ದಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರಲ್ವ, ಆ ಸಮಯಗಳಲ್ಲೇ ನಮಗೆ ಈ ರೀತಿ ಪದೇ ಪದೇ ದುಡ್ಡು ಕಾಸಿಗಾಗಿರಬಹುದು, ಆರೋಗ್ಯಕ್ಕಾಗಿರಬಹುದು, ಮನೆಯಲ್ಲಿ ಗಂಡ ಹೆಂಡತಿಯ ಜಗಳ ಆಗಿರಬಹುದು, ಇದು ನಮಗೆ ಸಿಕ್ಕಾಪಟ್ಟೆ ನಮ್ಮ ಮೇಲೆ ಇದು ಒಂದು ಏಟ್ ಕೊಡ್ತಾನೇ ಇರುತ್ತೆ. ಇದಕ್ಕೆ ಸಣ್ಣ ಪರಿಹಾರ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಮಹಾಲಕ್ಷ್ಮಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಅರ್ಥ ಮಾಡ್ಕೊಂಡ್ಬಿಡಿ, ತಾಮ್ರದ ಚೊಂಬು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಯಾಕಂದರೆ ನಾವು ಪೂಜೆಗಳಲ್ಲಿ ತಾಮ್ರದ ಚೊಂಬನ್ನು ಬಳಸ್ತೀವಿ. ಈಗ ತುಂಬ ಜನ ಬೆಳ್ಳಿ ಇರಲೇಬೇಕು, ಬೆಳ್ಳಿ ಇದ್ದಾಗ ಪೂಜೆ ಚೆನ್ನಾಗಿ ಮಾಡ್ಕೊಳ್ಬಹುದು, ತುಂಬ ಶ್ರೇಷ್ಠವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಎಲ್ರಿಗೂ ಕೂಡ ಇದು ಅನುಕೂಲ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಎಲ್ಲರಿಗೂ ಕೂಡ ಒಂದೇ ರೀತಿ ಇರೋದಕ್ಕೂ ಆಗೋದಿಲ್ಲ, ತುಂಬ ಕಷ್ಟ ಇರುತ್ತಲ್ವ. ತಾಮ್ರದ ಚೊಂಬು ಅನ್ನೋದು ತುಂಬಾ ಪೂಜೆಗಳಿಗೆ ಬಹಳ ಉತ್ತಮವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ಇದರಿಂದ ಯಾರು ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ದುಡ್ಡು ಕಾಸು ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಈಸಿ ಆದಂಥ ಪರಿಹಾರ ಅಂದರೆ, ನೀವು ಚ ತಾಮ್ರದ ಚೊಂಬನ್ನು ಫಸ್ಟು ತೊಳೆದು ಇದಕ್ಕೆ ಅರಿಶಿಣ ಕುಂಕುಮ ಇಟ್ಬಿಟ್ಟು ಚೊಂಬು ಮೇಲೆ ಶ್ರೀಮ್ ಅಂತ ಕುಂಕುಮ ಮಿಕ್ಸ್ ಮಾಡಿಕೊಂಡು ಬರೆದು ಬಿಡಿ ಸ್ನೇಹಿತರೆ. ಶ್ರೀಮ್ ಎನ್ನುವ ಒಂದು ಬೀಜಾಕ್ಷರಿ ಮಂತ್ರ ಬಂದು ದುಡ್ಡನ್ನು ನಮ್ಮ ಕಡೆ ಸೆಳೆದುಕೊಂಡು ಬರುವಂಥ ಶ್ರೀ ಮಹಾಲಕ್ಷ್ಮಿಯ ಮಂತ್ರ. ಯಾವಾಗಲೂ ಶ್ರೀಮ್ ಅನ್ನುವ ಮಂತ್ರವನ್ನು ಪಠಣೆ ಮಾಡ್ತಾ ಇದ್ದರೆ ಸಾಕು, ದುಡ್ಡಿನ ಆಕರ್ಷಣೆ ಆಗುತ್ತೆ. ಈ ರೀತಿ ಇರಬೇಕಾದ್ರೆ ಚೊಂಬಿನ ಮೇಲೆ ನೀವು ಇದನ್ನು ಬರ್ಕೊಂಡಿದ್ದೆ ಶುದ್ಧವಾದಂಥ ನೀರನ್ನು ತುಂಬಿಸ್ಕೊಳ್ಳಿ. ಒಂದು ಐದು ನಾವು ಈ ತುಳಸಿ ದಳಗಳನ್ನು ಹಾಕಬೇಕು. ನಾವು ಪೂಜೆಗೆ ಬಳಸುವಂಥ ಗಿಡದಲ್ಲಿ ಕೀಳಬಾರ್ದು, ಬೇರೆ ತಗೊಳ್ಬೇಕು. ಇನ್ನು ಕರ್ಪೂರ ಒಂದೆರಡು ಬಿಲ್ಲೆ ಹಾಕಿ, ಪಚ್ಚ ಕರ್ಪೂರ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲಾಂದರೆ ಸಾಧಾರಣವಾದಂಥ ಕರ್ಪೂರವನ್ನು ಹಾಕಬೇಕು. ಈ ಥರ ಹಾಕ್ಬಿಟ್ಟು ಏನು ಮಾಡಬೇಕು ಅಂದರೆ, ಇದನ್ನು ಕೇಳ್ಕೊಂಡಿದ್ದೆ ದೇವ್ರ ಮನೆಯಲ್ಲಿ ಇಡಬೇಕು ಸ್ನೇಹಿತರೆ. ಶುಕ್ರವಾರ ನೀವು ಮುಖ್ಯವಾಗಿ ಶುಕ್ರವಾರ ಇದನ್ನು ಅರೇಂಜ್ ಮಾಡ್ಕೊಳ್ಳಿ. ಈ ರೀತಿ ಕೇಳಿಬಿಟ್ಟು ನಿಮ್ಮ ಮನೆಯಲ್ಲಿ ಈ ತಾಮ್ರದ ಚೊಂಬಿನಿಂದ ಶುದ್ಧವಾದಂಥ ನೀರನ್ನು ಹಾಕಿ, ಇದರಲ್ಲಿ ತುಳಸಿ ದಳಗಳು ಹಾಗೂ ನಾವು ಕರ್ಪೂರದ ಬಿಲ್ಲೆಗಳನ್ನು ಹಾಕಿರ್ತೀವಿ. ಕೇಳ್ಕೊಳ್ತಾ ಇರ್ತೀವಿ, ಅಮ್ಮ ನಮ್ಮ ಕಷ್ಟಗಳನ್ನು, ನಷ್ಟ, ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು, ಬಾಧೆಗಳು, ಕಣ್ಣೀರು, ಆರೋಗ್ಯ ಎಲ್ಲನೂ ನೀನು ನೋಡ್ಕೋತಾಯಿ ಅಂತಂದ್ಬಿಟ್ಟು. ಯಾಕಂದರೆ ಆರೋಗ್ಯ ಕೂಡ ತುಂಬಾ ಕೆಡ್ತಾ ಇರುತ್ತೆ ಎಷ್ಟೋ ಜನಕ್ಕೆ ಸ್ನೇಹಿತರೆ. ಆರೋಗ್ಯ ಅನ್ನೋದು ಕೈ ಕೊಟ್ಟಾಗ ಏನಾಗುತ್ತೆ ಅಂದರೆ, ನಮಗೇನೂ ಬೇಡ, ಆರೋಗ್ಯ ಒಂದು ಚೆನ್ನಾಗಿದ್ದರೆ ಸಾಕು ಅನ್ನೋ ಥರ ಇರ್ತೀವಿ. ಎಲ್ಲವನ್ನು ನೀವು ಕೇಳ್ಕೊಂಡಿದ್ದೆ ದೇವ್ರ ಮನೆಯಲ್ಲಿ ಇಡಬೇಕು ಈ ತಾಮ್ರದ ಚೊಂಬನ್ನು. ಪೂರ್ತಿಯಾಗಿ ಶುಕ್ರವಾರ ರಾತ್ರಿ ಎಲ್ಲ ಇದ್ಬಿಡಲಿ. ತದನಂತರ ಶನಿವಾರ ಇದನ್ನು ತಗೊಂಡಿದ್ದೆ ಪ್ರತಿ ಮೂಲೆ ಮೂಲೆಯಲ್ಲೂ ಪ್ರತಿ ಗೋಡೆಗೂ ನಿಮ್ಮ ಮನೆಯಲ್ಲಿಯೇ ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರೋಕ್ಷಣೆ ಮಾಡಿ. ಈ ಥರ ಇದನ್ನೆಲ್ಲ ತಗೊಂಡು ಕಿಚನ್ನು, ಹಾಲು, ಬೆಡ್ರೂಮು, ದೇವ್ರ ಮನೆ ಈ ಥರ ನೀವು ಪ್ರೋಕ್ಷಣೆ ಮಾಡಿ ಸ್ನೇಹಿತರೆ. ಇದನ್ನು ಪ್ರೋಕ್ಷಣೆ ಮಾಡಾದಮೇಲೆ ಏನು ಮಾಡಬೇಕು, ಇನ್ನೂ ಮಿಕ್ಕಿದರೆ ನೀವು ಹೊಸ್ತಿಲ ಹತ್ರ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಈ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಆ ಪಾಸಿಟಿವ್ ಆಗಿ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗಿ ಸಕಾರಾತ್ಮಕವಾದಂಥ ವಾತಾವರಣ ಅನ್ನೋದು ಆರಾಮಾಗಿ ನಮ್ಮ ಮನೆಯಲ್ಲಿ ಸೃಷ್ಟಿಯಾಗುತ್ತೆ. ಕೇಳಿದ್ದೆಲ್ಲ ಸಿಗುತ್ತೆ, ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ದುಡ್ಡು ಕಾಸು ಅನ್ನೋದು ಹುಡುಕೊಂಡು ಬರುತ್ತೆ. ಯಾಕಂದರೆ ಇದರಲ್ಲಿ ಹಾಕಿರುವಂಥ ವಸ್ತುಗಳಿಗೆ ಅಷ್ಟೊಂದು ಶಕ್ತಿ ಇದೆ. ಶ್ರೀ ಮಹಾವಿಷ್ಣುವಿಗೆ ಇದು ತುಂಬ ಇಷ್ಟವಾಗಿರುವಂಥದ್ದು, ಕಲಿಯುಗದ ದೈವ. ನಾವು ಏನಾದರೂ ಬಡ್ಡಿ ಕಟ್ತಾ ಇದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ ಅಂದರೆ ಅದನ್ನು ತೀರಿಸುವಂಥ ಶಕ್ತಿ ಕೂಡ ಈ ನೀರಲ್ಲಿ ಇದೆ. ಇದನ್ನು ತುಂಬ ಸರಳ ವಿಧಾನದಲ್ಲಿ ಇದೆ ಅಂತಂದ್ಬಿಟ್ಟು ಏನು ಎಫೆಕ್ಟ್ ಇದೆಯೋ ಇಲ್ವೋ ಅಂತ ಮಾತ್ರ ಲೆಕ್ಕಾಚಾರ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಇದು ಪ್ರತಿಯೊಂದು ವಸ್ತುವಿನ ಒಂದು ಯಾವ ರೀತಿ ಇದು ನಮಗೆ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ಇದರಲ್ಲೇ ಕಂಪ್ಲೀಟಾಗಿ ಹೇಳಿದ್ದೀನಿ ಸ್ನೇಹಿತರೆ. ಇಷ್ಟನ್ನು ನಾವು ಪ್ರತಿ ಶುಕ್ರವಾರ ಮಾಡ್ಕೊಳ್ತಾ ಬಂದಾಗ ಸತತವಾಗಿ ನಮ್ಮ ಮನೆಯಲ್ಲಿ ಇರುವಂಥ ಮುಖ್ಯವಾಗಿರುವಂಥ ದೊಡ್ಡ ದೊಡ್ಡ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಸುಖ ಸಂತೋಷ ಅನ್ನೋದು ನೆಲೆಸೋದಕ್ಕೆ ಪ್ರಾರಂಭ ಮಾಡುತ್ತೆ. ತುಂಬ ನೆಮ್ಮದಿಯಾಗಿ ನೆಮ್ಮದಿಯ ಜೀವನ ಅಂತ ಹೇಳ್ತೀವಿ ನೋಡಿ, ಆ ಥರ ನಮಗೆ ಎಲ್ಲ ತಾಯಿ ಕೊಟ್ಟು ಕಾಪಾಡ್ತಾಳೆ, ಎಲ್ಲವನ್ನು ಸಿರಿ ಸಂಪತ್ತನ್ನು ಕೊಡ್ತಾಳೆ. ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.